ಈಗ ನಾನು ನಂಬರ್ 6ಗೆ ಹೋಗ್ತೀನಿ. ನಂಬರ್ 6ಗೆ ಹೋಗೋಣ. ನಂಬರ್ 6 ಅಂದ್ರೆ 6ನೇ ತಾರೀಕು, 15ನೇ ತಾರೀಕು ಮತ್ತು 24ನೇ ತಾರೀಕು ಹುಟ್ಟಿದವರು. 15 15 ಅಂತ ಹಾಕಿ, 24 24 ಅಂತ ಹಾಕಿ. ನೋಡಿ, 6, 15, 24ರವ್ರು ಕೇಳಿಸ್ಕೊಳ್ಳಿ. ನಿಮ್ಮ ಲೈಫ್ ಪಾತ್ ನಂಬರ್ಸ್ 6 ಆಗಿರುತ್ತೆ. ನಿಮ್ಮ ಪರ್ಸನಾಲಿಟಿ, ನಿಮ್ಮ ಜೀವನ ಈ 6ಕ್ಕೆ ಸಂಬಂಧಪಟ್ಟಂತಹ ಗುಣಲಕ್ಷಣಗಳು ಮತ್ತು ಶಕ್ತಿಯಿಂದ ಪ್ರಭಾವಿತ ಆಗಿರುತ್ತೆ. 6ನ್ನ ಕಲಿಯುಗದ ಸಂಖ್ಯೆ ಅಂತ ಹೇಳ್ತಾರೆ. ಕಲಿಯುಗದ ಸಂಖ್ಯೆ ಅಂದ್ರೆ ತುಂಬಾ ಏನ್ ಹೇಳ್ತಾರೆ, ಇದು ಒಂದು ಲೌಕಿಕವಾದಂತಹ ಸಂಖ್ಯೆ. ಇದು ಲೌಕಿಕತೆಗೆ ಹೆಚ್ಚು ಮಹತ್ವವನ್ನು ಕೊಡುವಂತ ಸಂಖ್ಯೆ, ಅದಕ್ಕೆ ಕಲಿಯುಗದ ಸಂಖ್ಯೆ ಅಂತ ಹೇಳ್ತಾರೆ. ಇದರ ಗ್ರಹ ಶುಕ್ರಗ್ರಹ. ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ಸಂಖ್ಯೆ 6. ವಾರ ಶುಕ್ರವಾರ ಬರುತ್ತೆ. ಬಿಳಿ ಮತ್ತೆ ಪಿಂಕ್ ಕಲರ್ ಇದಕ್ಕೆ ತುಂಬಾ ಮ್ಯಾಚ್ ಆಗುತ್ತೆ. ಲಕ್ಕಿ ಕಲರ್ ಅಂತಾನೆ ಹೇಳ್ಬೋದು. ಬಿಳಿಯ ಬಣ್ಣ ತುಂಬಾ ತುಂಬಾ ಜನ 6ನೇ ನಂಬರ್ ಅವರಿಗೆ ಬಿಳಿ ಬಣ್ಣ ತುಂಬಾ ಇಷ್ಟ ಕೂಡ ಆಗಿರುತ್ತೆ. ನೋಡಿ, ಯಾರಾದ್ರೂ ಕಂಡಕ್ಟರ್ ನಂಬರ್ 33 ಬಂದ್ರೆ ಅದು ಮಾಸ್ಟರ್ ನಂಬರ್ ಅಂತ ಹೇಳ್ತಾರೆ. ಯಾರ್ದಾರು 33 ಬರ್ತಾ ಇದೆಯಾ ಅಂತ ನೋಡ್ಕೊಳ್ಳಿ. ಅದು ಡೇಟ್ ಇಲ್ಲ, 33 ಇದೆಯಾ? 33 ನಲ್ಲಿ ಯಾರು ಹುಟ್ಟಿದ್ದೀರಾ? ಇಲ್ಲ. ಆದ್ರಿಂದ 33 ಯಾರ್ದು ಕಂಡಕ್ಟರ್ ನಂಬರ್ ಬರುತ್ತೆ ಅದು ಮಾಸ್ಟರ್ ನಂಬರ್ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಾವು ನೋಡೋಣ ಮುಂದೆ. ನೋಡಿ, ಇವರ ಲಕ್ಷಣ ಹೇಗಿರುತ್ತೆ ಅಂತಂದ್ರೆ, 6ನೇ ನಂಬರ್ ಹುಟ್ಟಿದವರು ಲಕ್ಷಣ ಹೇಗಿರುತ್ತೆ ಅಂದ್ರೆ, ಇವರು ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾರೆ, ಸುಂದರವಾಗಿರ್ತಾರೆ. ಆಮೇಲೆ ಇವರು ಪುಟ್ಟ ಕಲಾವಿದರು. ಕಲೆಗೆ ಬಗ್ಗೆ ತುಂಬಾ ಇವರಿಗೆ ಆಸಕ್ತಿ ಇರುತ್ತೆ. ಸಿನಿಮಾ ಆಗಿರ್ಬೋದು ಅಥವಾ ಬೇರೆ ಕಲೆಗಳಾಗಿರ್ಬೋದು, ಫ್ಯಾಷನ್ನು, ಇಂಥದ್ದೆಲ್ಲ ತುಂಬಾ ಇವರಿಗೆ ಇಷ್ಟ. ಇವರಿಗೆ ಸಂವಹನ ಕಲೆ ಅಂತ ಇದೆಯಲ್ಲ, ಒಳ್ಳೆಯ ಮಾತನಾಡುವಂತಹ ಕಲೆ ಇರುತ್ತೆ. ಇವ್ರು ಚೆನ್ನಾಗಿ ಮಾತಾಡ್ತಾರೆ. ಇವ್ರನ್ನ ನೋಡಿದ್ರೆ ಗೊತ್ತಾಗತ್ತೆ ಇವರು ತುಂಬಾ ನೀಟಾಗಿರ್ತಾರೆ. ಅಂದ್ರೆ ಒಳ್ಳೆ ನೀಟಾಗಿ ಡ್ರೆಸ್ ಮಾಡ್ಕೊಳ್ಳೋದು, ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಕಾಣಿಸ್ಕೋಬೇಕು, ಲಕ್ಸುರಿಯಾಗಿ, ನೀಟಾಗಿ, ಸ್ಟೈಲಿಶ್ ಆಗಿ ಕಾಣಿಸ್ಕೋಬೇಕು ಅಂತ ಇವರಿಗೆ ಇಷ್ಟ. ಇವರಿಗೆ ಜೀವನದಲ್ಲಿ ಲಕ್ಸುರಿ ಆಗಿರ್ಬೇಕು ಅನ್ನೋದೇ ತುಂಬಾ ಇಷ್ಟ. ಇವರಿಗೆ ಲಕ್ಸುರಿ ಆಗಿರುವಂತಹ ಲೈಫ್ ಬೇಕು. ಅಟ್ರಾಕ್ಟಿವ್ ಆಗಿರುವಂತಹ ಪರ್ಸನಾಲಿಟಿ ಆಗಿರುತ್ತೆ ಇವರು. ಇವರು ತುಂಬಾ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬಾ ರೊಮ್ಯಾಂಟಿಕ್ ಆಗಿರ್ತಾರೆ. ಫ್ಯಾಮಿಲಿ ಅಂದ್ರೆ ತುಂಬಾ ಇಷ್ಟ ಅವರಿಗೆ. ಕುಟುಂಬದ ಬಗ್ಗೆ ತುಂಬಾ ಆಸಕ್ತಿ ಇರುತ್ತೆ. ಅಪ್ಪ ಅಮ್ಮನ ಬಗ್ಗೆ ಆಗಿರ್ಲಿ, ಗಂಡ ಹೆಂಡತಿ ಬಗ್ಗೆ ಆಗ್ಲಿ, ಮಕ್ಕಳ ಬಗ್ಗೆ ಆಗ್ಲಿ ಕಾಳಜಿ ಇರುವಂತಹ ಒಬ್ಬ ಕೌಟುಂಬಿಕ ವ್ಯಕ್ತಿ ಇವರು. ಇವರಿಗೆ ಅತಿಥಿ ಸತ್ಕಾರವನ್ನು ಮಾಡುವಂತ ಗುಣ ಇರುತ್ತೆ. ಇವರು ಒಬ್ಬ ಎಮೋಷನಲ್ ಪರ್ಸನ್. ಇವರಿಗೆ ತುಂಬಾ ಎಮೋಷನಲ್ ಆಗಿರ್ತಾರೆ ಯಾವಾಗ್ಲೂ. ಹಾಗೇನೆ ತುಂಬಾ ನಾಲೆಡ್ಜ್ ಇರುತ್ತೆ, ಒಂದು ಹೀಲಿಂಗ್ ಪವರ್ ಇರುತ್ತೆ ಇವ್ರ ಹತ್ರ, ತುಂಬಾ ಇಂಟ್ಯೂಷನ್ ಕೂಡ ಇರುತ್ತೆ. ಇದರಲ್ಲಿ ನೆಕ್ಸ್ಟ್ ನಾವು ಮುಂದೆ ಹೋದ್ರೆ ಇವರು ನೆಗೆಟಿವ್ ಗುಣಗಳನ್ನ ಸ್ವಲ್ಪ ನೋಡೋಣ. ಕೇವಲ ಪಾಸಿಟಿವ್ ಮಾತ್ರ ಅಲ್ಲ, ಸ್ವಲ್ಪ ನೆಗೆಟಿವ್ ಕೂಡ ಇದೆ ಇವ್ರದ್ದು. ನೆಗೆಟಿವ್ ಗುಣ ಏನು ಅಂದ್ರೆ, ಇವರು ಸ್ವಲ್ಪ ಕನ್ನಿಂಗ್ ಮೈಂಡ್ ಆಗಿರ್ತಾರೆ. ಕನ್ನಿಂಗ್ ಅಂದ್ರೆ ಹೇಗೆ? ಈಗ ತನಗೆ ಏನಾದ್ರು ಒಂದು ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ವಿಷಯವನ್ನ ಸ್ವಲ್ಪ ಟ್ವಿಸ್ಟ್ ಮಾಡ್ತಾರೆ. ಬೇರೆಯವ್ರ ಹತ್ರ ಹೇಳುವಾಗ ಆ ವಿಷಯನ ಸ್ವಲ್ಪ ಟ್ವಿಸ್ಟ್ ಮಾಡಿ ತನಗೆ ಹೆಂಗ್ ಬೇಕು ಆ ತರ ಹೇಳುವಂತ ಒಂದು ಬುದ್ಧಿ ಇರುತ್ತೆ. ತುಂಬಾ ಜನಗಳು ಏನ್ ಮಾಡ್ತಾರಂದ್ರೆ ಬಿಟ್ಕೊಡೋದು ಬೇರೆಯವರಿಗೆ, ತುಂಬಾ ತ್ಯಾಗ ಮಾಡುವಂತ ಗುಣ ಕೂಡ ಇರುತ್ತೆ ಇವ್ರ ಹತ್ರ. ಯಾರೋ ನಂಬರ್ 6 ಅವರು. ಇವರು ಓವರ್ ಪ್ರೊಟೆಕ್ಟಿವ್ ಆಗಿರ್ತಾರೆ, ಸ್ವಲ್ಪ ಪೊಸೆಸಿವ್ ಕೂಡ ಆಗಿರ್ತಾರೆ. ಬೇರೆ ಪಾರ್ಟ್ನರ್, ತಮ್ಮ ಪಾರ್ಟ್ನರ್ ಜೊತೆಗೆ ಸ್ವಲ್ಪ ಪೊಸೆಸಿವ್ ಆಗಿರ್ತಾರೆ. ಹಾಗೇನೆ ತುಂಬಾ ಪ್ರೊಟೆಕ್ಟಿವ್, ಮಕ್ಕಳನ್ನ ತುಂಬಾ ಕಂಟ್ರೋಲ್ ಮಾಡೋದು, ಹಿಂಗೆ ತುಂಬಾ ಭಯ ಸ್ವಲ್ಪ, ಆ ತರ ಒಂದು ಸ್ವಭಾವ ಇರುತ್ತೆ. ಇವರು ಕೂಡ ಸ್ನೇಹಿತರಿಂದ ಪ್ರಭಾವಿತರಾಗ್ತಾರೆ. ತಮ್ಮ ಜೊತೆಗೆ ಯಾರ ಜೊತೆಗೆ ಇರ್ತಾರೆ ಅವ್ರ ತರ ಆಗಕ್ಕೆ ಟ್ರೈ ಮಾಡ್ತಾರೆ ಇವರು. ಕೆಟ್ಟವ್ರ ಜೊತೆಗಿದ್ರೆ ಕೆಟ್ಟ ಸಹವಾಸನ ಕಲ್ತ್ಕೊಳ್ತಾರೆ ಬೇಗ. ಒಳ್ಳೆಯವ್ರ ಜೊತೆಗಿದ್ರೆ ಒಳ್ಳೆಯವ್ರ ತರ ಇರ್ತಾರೆ. ಚೆನ್ನಾಗಿರೋರ್ ಜೊತೆಗಿದ್ರೆ ಚೆನ್ನಾಗಿರಕ್ ಟ್ರೈ ಮಾಡ್ತಾರೆ. ಕೆಟ್ಟವ್ರ ಜೊತೆಗೆ ಸೇರ್ಕೊಂಡ್ರೆ ಕೆಟ್ಟ ಅಭ್ಯಾಸಗಳನ್ನ ಕೂಡ ಕಲ್ತ್ಕೊಳ್ತಾರೆ. ಇದು 6 ಇರುವಂತ ಯಾರ್ದು ಅವ್ರದ ಒಂದು ನೆಗೆಟಿವ್ ಅಂಶ ಅಂತಾನೆ ಹೇಳ್ಬೋದು. ಇವರು ದುಡ್ಡನ್ನ ಹೇಗೆ ಇರುತ್ತೆ ಇವ್ರು ಅಂದ್ರೆ, ದುಡ್ಡು ಕಾಸು ಚೆನ್ನಾಗಿರುತ್ತೆ ಇವ್ರ ಲೈಫಲ್ಲಿ, ಆದ್ರೆ ತುಂಬಾ ಖರ್ಚು ಮಾಡ್ತಾರೆ, ಕಂಟ್ರೋಲ್ ಇಲ್ದಿದಂಗೆ ಖರ್ಚು ಮಾಡೋದು ಜಾಸ್ತಿ. ಇವರು ಸಂಬಂಧನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ, ರಿಲೇಶನ್ಶಿಪ್ ಅನ್ನ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ. ತಮ್ಮ ಜೊತೆಗಿರೋರು ಫ್ರೆಂಡ್ಶಿಪ್ ಅನ್ನ ಚೆನ್ನಾಗಿರುತ್ತೆ. ಹಾಗೇನೆ ಗಂಡ ಹೆಂಡತಿ ಅವರ ಸಂಬಂಧ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಶುಗರು, ಕಿಡ್ನಿಗೆ ಸಂಬಂಧಪಟ್ಟಂಥದ್ದು, ಯೂರಿನರಿ ಬ್ಲಾಡರಿಗೆ ಸಂಬಂಧಪಟ್ಟಂಥದ್ದು, ಕೋಲ್ಡು, ಕೆಮ್ಮು ಇಂತಹ ಒಂದು ಸಮಸ್ಯೆಗಳು ಇವರಿಗೆ ಬರೋಂಥ ಚಾನ್ಸಸ್ ಇರುತ್ತೆ. ಫ್ಯಾಷನ್ ರಿಲೇಟೆಡ್ ಆಗಿರುವಂತಹ ಕೆಲಸಗಳನ್ನ ಇವ್ರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಫ್ಯಾಷನ್ ಅದು ಟೈಲರಿಂಗ್ ಇರ್ಬೋದು ಬೇಕಾದ್ರೆ, ಅಥವಾ ಫ್ಯಾಷನ್ ಡಿಸೈನರ್ ಆಗಿರ್ಬೋದು, ಅಥವಾ ಡಿಜಿಟಲ್ ಡಿಸೈನರ್ಸ್ಗಳಾಗಿರ್ಬೋದು, ಸಿನಿಮಾ ಆಗಿರ್ಬೋದು, ಮಾಡೆಲಿಂಗ್ ಆಗಿರ್ಬೋದು, ಏರ್ ಹೋಸ್ಟೆಸ್ಸು, ಬ್ಯೂಟಿ ಪಾರ್ಲರ್ಗಳು, ಟೀಚಿಂಗು, ಇದನ್ನೆಲ್ಲ ಮಾಡೋದಕ್ಕೆ ಇವರು ಸೂಕ್ತ ವ್ಯಕ್ತಿಯಾಗಿರ್ತಾರೆ. ಈ ಅಕಲ್ಟ್ ಸೈನ್ಸ್ ಅಂದ್ರೆ ಏನು, ನಾವ್ ಇವಾಗ ಏನ್ ಕಲಿತಾ ಇದೀವಲ್ಲ ಇದೆಲ್ಲ ಅಕಲ್ಟ್ ಸೈನ್ಸ್, ಅತೀಂದ್ರಿಯ ವಿಜ್ಞಾನ. ಇದ್ರ ಬಗ್ಗೆ ಕೂಡ ಇವರು ಹೀಲರ್ ಕೂಡ ಆಗ್ಬೋದು. ಹೀಲರ್ ಕೂಡ ಅಕಲ್ಟ್ ಸೈನ್ಸ್ ಅಲ್ಲಿ ಬರ್ತಾರೆ. ಆರ್ಟಿಸ್ಟ್ಗಳಂತೂ ಡೆಫಿನೆಟ್ಲಿ ಆಗ್ಬೋದು. ಇದಕ್ಕೆಲ್ಲದಕ್ಕೂ ವೆರಿ ಮಚ್ ಸೂಟಬಲ್ ಆಗಿರ್ತಾರೆ.